Kushmanda ಇದು ವಿಚಾರಗಳ ವಿಶ್ಲೇಷಣೆ ಯೂಟ್ಯೂಬ್ ಚಾನೆಲ್ ವೀಕ್ಷಿಸ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇಂದಿನ ವಿಶೇಷ ಸಂಚಿಕೆ ಹಲೋ ಡಾಕ್ಟರ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು Shwetha S Jain. ಇಂದಿನ ವಿಶೇಷ ಸಂಚಿಕೆಯಲ್ಲಿ ಖ್ಯಾತ ದಂತವೈದ್ಯರಾದಂತಹ ಡಾಕ್ಟರ್ Akash ರಾಜ್ Udupi ಇವರು ನಮ್ಮ ಜೊತೆ ಇದ್ದಾರೆ. ಒಂದಷ್ಟು ವಿಚಾರಗಳನ್ನ ಅವರ ಹತ್ರ ಮಾತಾಡ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೇನೆ. ಈ ಒಂದು ಕ್ಷೇತ್ರದಲ್ಲಿ ಅಂದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ನಿಮಗೆ 17 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಇತ್ತೀಚಿನ ಬೆಳವಣಿಗೆಯನ್ನು ನಾವು ಗಮನಿಸೋದಾದರೆ ವೈದ್ಯರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಹಾಗಂತ ಹೇಳಿ ಇದರ ದಂತ ಸಂಬಂಧಿ ರೋಗಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇದರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಕಳೆದ 10 ವರ್ಷಗಳನ್ನು ನಾವು ಗಮನಿಸಿದರೆ ವೈದ್ಯರುಗಳ ಸಂಖ್ಯೆ ಎಲ್ಲೆಡೆ ಜಾಸ್ತಿ ಆಗ್ತಾ ಉಂಟು. ಅದರಲ್ಲೂ ಕೂಡ ದಂತ ವೈದ್ಯರುಗಳ ಸಂಖ್ಯೆ ಭಾಳಷ್ಟು ಹೆಚ್ಚಾದದ್ದು ನಾವು ಕಾಣ್ತಾ ಇರ್ಬೋದು. ಅಂದರೆ ದಂತ ವೈದ್ಯಕೀಯ ರೋಗಗಳು ಜಾಸ್ತಿ ಆಗ್ತಾ ಉಂಟು ಅಂತ. ಇದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿ ಇರುವಂಥ ಜೀವನ ಶೈಲಿ. ಏನಾಗ್ತಾ ಉಂಟು ಹೇಳಿದರೆ, ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಗಿದೆ. ನಾವು ಹೆಚ್ಚಾಗಿ ಫಾಸ್ಟ್ ಫುಡ್, ನಮ್ಮ ಟ್ರೆಡಿಷನಲ್ ಆಹಾರ ಪದ್ಧತಿಯನ್ನು ಬಿಟ್ಟು ಮುಂದೆ ಹೋಗ್ತಾ ಇದ್ದೇವೆ. ಇದರಿಂದಾಗಿ ಏನಾಗಿದೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಉಂಟು. ಎಲ್ಲ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ ಹಾಗೆ ದಂತ ಆರೋಗ್ಯದ ಮೇಲೆ ಕೂಡ ಅದು ಪರಿಣಾಮ ಬೀಳ್ತಾ ಉಂಟು.
ಓಕೆ, ಇದಕ್ಕೆಲ್ಲ ಪರಿಹಾರ ಏನು ಅಂತ ಹೇಳ್ತೀರಾ ಸರ್?
ಬಹುಶಃ ಎಷ್ಟೋ ವಿಚಾರಗಳಲ್ಲಿ ನಾವು ವಿಮರ್ಶೆ ಮಾಡಬೇಕು. ನಮ್ಮ ಹಿಂದಿನ ಜೀವನ ಶೈಲಿ ಹೇಗಿತ್ತು, ಅದರಲ್ಲಿ ಎಷ್ಟು ಆರೋಗ್ಯ ಇತ್ತು, ನಮ್ಮ ಹಿರಿಯರು ಎಷ್ಟು ಸದೃಢ ಆಗಿದ್ದರು ಅಂತ ಹೇಳುವಂಥದ್ದು. ಆಹಾರದ ವಿಷಯಕ್ಕೆ ಬರುವಾಗ ನಾವು ಪಚನಕ್ರಿಯೆ, ಹಿಂದಿನವರು ಗಟ್ಟಿಯಾದ ಆಹಾರವನ್ನು ರಾ ಫುಡ್ ಅಂತ ಹೇಳ್ತೇವೆ ನಾವು. ಆ ಮೂಲ ಆಹಾರವನ್ನೇ ಜಾಸ್ತಿ ಸೇವಿಸ್ತಾ ಇದ್ದರು. ನಾವು ಈಗ ಏನು ಮಾಡ್ತಾ ಇದ್ದೇವೆ, ಆರ್ಟಿಫಿಷಿಯಲ್ ಫುಡ್ಸ್, ಪ್ಯಾಕ್ಡ್ ಫುಡ್ಸ್ ಅಥವಾ ಈ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಸಿಗುವಂಥ ಆಹಾರಗಳು, ಅದು ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರ್ತದೆ, ಅನಾರೋಗ್ಯಕ್ಕೆ ಕಾರಣವಾಗುವ ಅಂಶಗಳು ಜಾಸ್ತಿ ಇರ್ತದೆ, ಈ ಅಂಟುವಂಥ ಅಂಶಗಳು ಜಾಸ್ತಿ ಇರ್ತದೆ. ಇವುಗಳು ಬಾಯಿಯಲ್ಲಿ ಕೂತ್ಕೊಂಡಾಗ ಹಲ್ಲಿಗಳಿಗೆ ಸಮಸ್ಯೆಯನ್ನು ಕೊಡ್ತದೆ, ಹಲ್ಲುಗಳಲ್ಲಿ ಅಂಟಿ ಕೂತ್ಕೊಂಡ ಕೂಡಲೇ. ಹಾಗಾಗಿ ಸಣ್ಣ ಮಕ್ಕಳಲ್ಲಿ ಕೂಡ ಇವತ್ತು ಹಲ್ಲಿನ ಸಮಸ್ಯೆಗಳು ತುಂಬ ಜಾಸ್ತಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಮುಖ್ಯವಾಗಿ ಇಲ್ಲಿ ಬೇಕಾದದ್ದು ಅವೇರ್ನೆಸ್, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಬೇಕು ಬೇಡ, ಅಥವಾ ಮಿತ ಪ್ರಮಾಣದಲ್ಲಿ ನಾವು ಅದನ್ನು ಬಳಸುವಂಥದ್ದು. ಎರಡನೇದಾಗಿ ನಾವು ದಂತವೈದ್ಯರ ಒಂದು ಸಮಾಲೋಚನೆ ಮಾಡಿಕೊಳ್ಬೇಕಂದ್ರೆ, ಸಾಮಾನ್ಯವಾಗಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಅಥವಾ ದಂತವೈದ್ಯಕೀಯ ಕಾಲೇಜುಗಳಲ್ಲಿ ಈ ದಂತವೈದ್ಯಕೀಯ ಸಂಘಗಳವರು ಮಾಡುವಂಥ ಕೆಲವು ಉಚಿತವಾಗಿ ಮಾಹಿತಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಇದನ್ನೆಲ್ಲ ನಾವು ಸರಿಯಾಗಿ ಗಮನಿಸಿದರೆ ಖಂಡಿತವಾಗಿ ನಮಗೆ ನಮ್ಮ ಹಲ್ಲನ್ನು ಅಥವಾ ಆರೋಗ್ಯವನ್ನು ರಕ್ಷಣೆ ಮಾಡುವಂಥ ದಾರಿಗಳು ನಮಗೆ ಸಿಗ್ತದೆ. ಆಗ ನಾವು ಸಂಪೂರ್ಣವಾಗಿ ಇದನ್ನು ಹೇಗೆ ನಿರ್ವಹಣೆ ಮಾಡ್ಬೋದು ಅನ್ನುವ ವಿಷಯ ನಮ್ಗೆ ಗೊತ್ತಾಗ್ತದೆ. ಸೊ ಈ ವಿಷಯದಲ್ಲಿ ನಾವು ತಿಳ್ಕೊಂಡ್ರೆ ನಮಗೆ ಖಂಡಿತವಾಗಿ ಅದು ಸಹಾಯ ಆಗ್ತದೆ.
ಓಕೆ, ಇನ್ನು ಬುದ್ಧಿ ಹಲ್ಲು ಅಂತ ಹೇಳಿ, ಇನ್ನು ಹಿರಿಯರ ಹತ್ರ ಒಂದು ಕೆಲವು ನಂಬಿಕೆ ಇದೆ. ಇತ್ತೀಚಿನ ಹಿರಿಯರ ಹತ್ರ ಅಂತ ಅಲ್ಲ, ಒಂದು 18 ವರ್ಷ ದಾಟಿದ ನಂತರ ಒಂದು ಹಲ್ಲು ಬರುತ್ತೆ, ಸೊ ಬುದ್ಧಿ ಹಲ್ಲು ಅಂತ ಹೇಳಿ. ಇದು ತೆಗೆದ್ರೆ ಏನಾದರೂ ಬ್ರೈನಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಏನಾದರೂ ನಮ್ಮ ಬುದ್ಧಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇನ್ನು ನಂಬಿಕೆಗಳಿದೆ. ಸೊ ಇದರ ಬಗ್ಗೆ ಹೇಳೋದಾದರೆ.
ಈ ಬುದ್ಧಿ ಹಲ್ಲು ಹೇಳುವಂಥದ್ದು ಸಾಮಾನ್ಯವಾಗಿ 17 ವರ್ಷದ ನಂತರ ಬರುವಂಥ ಹಲ್ಲು. ನಾವು ಅಕಲ್ಕದ ಅಂತ ಅಥವಾ ವಿಸ್ಡಮ್ ಟೂತ್ ಅಂತ ಹೇಳ್ತೇವೆ. ಇದು ಈ ಹೆಸರು ಅದು ಯಾಕೆ ಬಂತ ಹೇಳಿದರೆ, ಸಾಮಾನ್ಯವಾಗಿ ನಮಗೆ ಬುದ್ಧಿ ಬಂದಾಗ, ತಿಳುವಳಿಕೆ ಬಂದಾಗ ಬರುವಂಥ ಹಲ್ಲು ಅಂತ, ಹಾಗಾಗಿ ಅದಕ್ಕೆ ಬುದ್ಧಿ ಹಲ್ಲು ಅನ್ನುವಂಥ ಹೆಸರು ಬಂತು. ಆದರೆ ಇದು ಜನರಲ್ಲಿ ಏನು ನಂಬಿಕೆ ಕೊಟ್ಟು ಹೇಳಿದರೆ, ನಮ್ಮ ಬುದ್ಧಿಗೆ ಮೂಲ ಕಾರಣ ಈ ಹಲ್ಲು ಅಂತ ಹೇಳುವಂಥದ್ದು. ಹಾಗಾಗಿ ಜನರು ಸಾಮಾನ್ಯವಾಗಿ ಒಂದು ತಪ್ಪು ಕಲ್ಪನೆಗೆ ಹೋದರು. ಈ ಬುದ್ಧಿ ಹಲ್ಲುಗಳ ಸಮಸ್ಯೆ ಕೊಟ್ಟಾಗ ಅಥವಾ ಅದನ್ನು ತೆಗೆದಾಗ, ಮುಖ್ಯವಾಗಿ ಮೇಲಿನ ಹಲ್ಲುಗಳನ್ನು, ಜನರಲ್ಲಿ ಮುಖ್ಯವಾಗಿ ನಂಬಿಕೆ ಇದೆ, ಮೇಲಿನ ಹಲ್ಲುಗಳನ್ನು, ಮೇಲಿನ ಬುದ್ಧಿ ಹಲ್ಲು ತೆಗೆದ ಕೂಡಲೇ ನಮ್ಮ ಬುದ್ಧಿಗೆ ತೊಂದರೆ ಆಗ್ತದೆ, ನಮ್ಮ ದೃಷ್ಟಿಗೆ ತೊಂದರೆ ಆಗ್ತದೆ, ಅಥವಾ ನಮ್ಮ ಮೆದುಳಿಗೆ ತೊಂದರೆ ಆಗ್ತದೆ ಅನ್ನುವಂಥ ವಿಷಯಗಳು. ಹಾಗೆ ಆದ ಕೂಡಲೇ ತಪ್ಪು ಕಲ್ಪನೆಗೆ ದಾರಿ ಮಾಡಿಕೊಡ್ತಾ ಉಂಟು. ಸೊ ಮುಖ್ಯವಾಗಿ ನಾವಿಲ್ಲಿ ತಿಳ್ಕೊಳ್ಬೇಕಾದ್ದು, ಬುದ್ಧಿ ಹಲ್ಲಿಗೂ ಬುದ್ಧಿಗೂ ಏನು ಸಂಬಂಧ ಇಲ್ಲ. ವೈದ್ಯರು ಏನು ಸಲಹೆ ಕೊಡ್ತಾರೆ ಅದನ್ನು ನಾವು ಪಾಲಿಸುವಂಥದ್ದು ಭಾಳ ಮುಖ್ಯ. ಬುದ್ಧಿ ಬರುವ ಸಮಯದಲ್ಲಿ ಬರುವ ಹಲ್ಲಿಗೆ ಬುದ್ಧಿ ಹಲ್ಲು ಹೇಳ್ತೇವೆ ಬಿಟ್ಟರೆ ಬುದ್ಧಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು.
ಓಕೆ, ಇನ್ನು ಗರ್ಭಿಣಿಯರಿಗೆ ಯಾವುದೇ ಒಂದು ಈ ಇದರಲ್ಲಿ ಬರುವಾಗ ಹಲ್ಲು ಅಂತ ಬಂದಾಗ ವೈದ್ಯರು ಏನಾದರೂ ಟ್ರೀಟ್ಮೆಂಟ್ಗಳನ್ನು ಮಾಡೋದಕ್ಕೆ ನಿರಾಕರಣೆ ಮಾಡ್ತಾರೆ ಅಥವಾ ಟ್ಯಾಬ್ಲೆಟ್ಸ್ಗಳನ್ನು ಕೊಡೋದಕ್ಕೂ ಕೂಡ ನಿರಾಕರಣೆ ಮಾಡ್ತಾರೆ. ಇದರ ಬಗ್ಗೆ ಹೇಳೋದಾದರೆ.
ಗರ್ಭಿಣಿ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ದಂತ ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡುವಾಗ ಎಲ್ಲ ಚಿಕಿತ್ಸೆಯನ್ನು ನಿರಾಕರಣೆ ಮಾಡ್ತಾರೆ. ಇದು ಯಾಕೆ ಅಂತ ಹೇಳಿದರೆ, ಈ ಗರ್ಭದಲ್ಲಿ ಮಗು ಬೆಳೆಯುವಂಥ ಸಮಯದಲ್ಲಿ ಸ್ವಲ್ಪ ದೇಹಕ್ಕೆ ಹಾನಿಯಾಗುವಂಥದ್ದು, ನಾವು ಕೊಡುವಂತಹ ಮದ್ದುಗಳು, ಆ್ಯಂಟಿಬಯೋಟಿಕ್ಸ್ ಇರಲಿ ಅಥವಾ ಕೆಲವು ಟ್ಯಾಬ್ಲೆಟ್ಸ್ಗಳಿರಲಿ, ಇನ್ನು ಎಕ್ಸ್ರೇಗಳನ್ನು ತೆಗಿಬೇಕಾಗ್ತದೆ. ಈ ಎಕ್ಸ್ರೇಗಳು ಇವುಗಳೆಲ್ಲ ಗರ್ಭದಲ್ಲಿರುವಂಥ ಮಗುವಿನ ಬೆಳವಣಿಗೆಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಗರ್ಭಧಾರಣೆ ಸಂದರ್ಭದಲ್ಲಿ ನಾವು ವೈದ್ಯರುಗಳು ಬಹಳ ಮಿತಿಯನ್ನು ಹಾಕಿ ಲಿಮಿಟೆಡ್ ಟ್ರೀಟ್ಮೆಂಟನ್ನು ಮಾಡ್ತೇವೆ. ಯಾವುದೇ ಕೆಲವೊಮ್ಮೆ ಗರ್ಭಿಣಿ ಸ್ತ್ರೀಯರು ತುಂಬ ವಿಪರೀತ ನೋವಿನಿಂದ ಒದ್ದಾಟ ಮಾಡುವಂಥ ಸಂದರ್ಭಗಳನ್ನು ನಾವು ಕೂಡ ಕಾಣ್ತೇವೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಗರ್ಭಿಣಿಯಾಗುವಂತಹ ಅಥವಾ ಒಂದು ಪ್ಲ್ಯಾನಿಂಗನ್ನು ಮಾಡಿದಂಥ ಸಂದರ್ಭದಲ್ಲಿ ನಾವು ನೇರವಾಗಿ ಅದರ ಮೊದಲು ಒಮ್ಮೆ ದಂತವೈದ್ಯರನ್ನು ಸಂಪರ್ಕ ಮಾಡಿ ಅವರಿಂದ ನಾವು precaution, prevention is better than cure ಅಂತ ನಾವು ಹೇಳ್ತೇವೆ. ಅಂದರೆ ಈ ಸಮಯದಲ್ಲಿ ಮೊದಲೇ ಕೆಲವು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡು ದಂತವೈದ್ಯಕೀಯ ಯಾವುದೇ ಸಮಸ್ಯೆಗಳಿದ್ದಾಗ ನಾವು ಇಮಿಡಿಯೇಟಾಗಿ ಅದಕ್ಕೆ ಚಿಕಿತ್ಸೆಯನ್ನು ಮಾಡಿಕೊಂಡು ನಾವು ಸೇಫ್ ಗಾರ್ಡ್ ಮಾಡಿಕೊಳ್ಳುವಂಥದ್ದು ಉತ್ತಮ. ಯಾಕೆಂತ ಹೇಳಿದರೆ ಮತ್ತೆ ಗರ್ಭಧಾರಣೆ ಸಂದರ್ಭದಲ್ಲಿ ವಿಪರೀತ ನೋವು ಅನುಭವಿಸುವುದನ್ನು ತಪ್ಪಿಸಿಕೊಳ್ಬೋದು. ಅದೇ ರೀತಿಯಲ್ಲಿ ಅದರ ಸಮಸ್ಯೆಗಳು, ಇತರ ಖರ್ಚು ವೆಚ್ಚಗಳ ವಿಚಾರದಲ್ಲಿ ಕೂಡ ಅದು ಭಾಳ ಲಾಭದಾಯಕವಾಗ್ತದೆ.
ಓಕೆ, ಇನ್ನು ಆಗಲೇ ಒಂದು ಪರಿಹಾರ ಅಂತ ಹೇಳಿದರೆ, ಇನ್ನು ಓರಲ್ ಹೈಜೀನ್ ಅಂತ ಬಂದಾಗ ನಾವು ಬ್ರಷಿಂಗ್ ಮಾಡುವಂತಹ ರೀತಿಗಳಾಗಿರ್ಬೋದು, ಅದಕ್ಕೆ ಒಂದು ಇಷ್ಟೇ ಒಂದು ಮಿನಿಟ್ ಅಂತ ಇರುತ್ತೆ. ಕೆಲವರು ಅದನ್ನು 10 ನಿಮಿಷನೂ ತಗೊಂಡು ಹೋಗ್ಬೋದು, 1 ನಿಮಿಷನೂ ತಗೊಂಡು ಹೋಗ್ಬೋದು. ಇದರ ಪ್ರೊಸೀಜರ್ಸ್ ಹೇಗಿದೆ?
ಮುಖ್ಯವಾಗಿ ನಾನಿಲ್ಲಿ ಬ್ರಷಿಂಗ್ ವಿಷಯದಲ್ಲಿ ಹೇಳ್ತೇನೆ. ಓರಲ್ ಹೈಜಿನ್ ಹೇಳುವಂಥದ್ದು ಎಲ್ಲ ಸಮಸ್ಯೆಗಳಿಗೆ ಮುಖ್ಯ ಕಾರಣ ಮತ್ತು ಪರಿಹಾರ. ಅಂದರೆ ನಮ್ಮ ಹೈಜಿನ್ ಯಾವಾಗ ತಪ್ಪಿ ಹೋಗ್ತದೆ ಆಗ ದಂತವೈದ್ಯಕೀಯ ದಂತಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಹಾಗೆ ಈಗಿರುವ ಎಲ್ಲ ಸಮಸ್ಯೆಗೂ ನಾನು ಈಗಾಗಲೇ ಹೇಳಿದಾಗೆ ಓರಲ್ ಹೈಜೀನ್ ಹೇಳುವಂಥದ್ದು ಮುಖ್ಯವಾದ ಒಂದು ಕಾರಣ. ಸೊ ಇದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ, ಒಂದು ಬ್ರಷಿಂಗ್ ಟೈಮ್ ಹೇಳುವಂಥದ್ದು ನಾವು ಎಷ್ಟು ಹೊತ್ತು ಬ್ರಷ್ ಮಾಡ್ತೇವೆ ಹೇಳುವಂಥದ್ದು ಖಂಡಿತ ಇಂಪಾರ್ಟೆಂಟ್ ಅಲ್ಲ. ನಾವು ಸರಿಯಾಗಿ ಬ್ರಷ್ ಮಾಡಿದರೆ 3 ನಿಮಿಷದ ಬ್ರಷಿಂಗ್ ಕೂಡ ನಮಗೆ ಸಾಕಾಗ್ತದೆ. ಆದರೆ ಅಲ್ಲಿ ಪ್ರಾಮುಖ್ಯ ಇರುವಂಥದ್ದು ಬ್ರಷ್ ಮಾಡುವ ವಿಧಾನ. ನಾನು ಭಾಳ ಸಿಂಪಲ್ಲಾಗಿ ಹೇಳೋದಂತಾದರೆ, ನಾವು ಸಾಮಾನ್ಯವಾಗಿ ಬ್ರಷನ್ನು ಹಿಡಿದುಕೊಂಡು ಹಿಂದೆ ಮುಂದೆ ಹೀಗೆ ಮೂವ್ಮೆಂಟ್ ಮಾಡ್ತೇವೆ, ಅದು ತಪ್ಪು. ಬೇರೆ ಬೇರೆ ರೀತಿಯ ಬ್ರಷಿಂಗ್ ಟೆಕ್ನಿಕ್ಸ್ಗಳನ್ನು ತಜ್ಞರು ಅಥವಾ ವಿದ್ವಾಂಸರು ಅದನ್ನು ಹೇಳಿದ್ದಾರೆ, ಈ ವಿಷಯದಲ್ಲಿ ಪರಿಣಿತಿ ಇರುವವರು. ಆದರೆ ಭಾಳ ಸಿಂಪಲ್ಲಾಗಿ ಇದನ್ನು ಹೇಳೋದಂತಾದರೆ, ಮೇಲೆ ಕೆಳಗೆ ಹೀಗೆ ವರ್ಟಿಕಲ್ ಅಂತ ಮೇಲೆ ಕೆಳಗೆ ಬ್ರಷ್ ಮಾಡುವಂಥದ್ದು, ಮತ್ತು ಆ ಬಾಯಿಯ ಒಳಗಿರುವಂಥ ಪ್ರತಿಯೊಂದು ಹಲ್ಲಿನ ಬುಡಕ್ಕೆ ತುದಿಗೆ ಆ ಬ್ರಷ್ ರೀಚ್ ಆಗಬೇಕು, ಒಳಗಿನ ಸೈಡು ಹೊರಗಿನ ಸೈಡು. ಆ ಒಂದು ಟೆಕ್ನಿಕನ್ನು ನಾವು ವೈದ್ಯರ ಹತ್ರ ಬೇಕಾದರೆ ಕೇಳಿ ತಿಳ್ಕೊಳ್ಬೋದು. ಆ ಟೆಕ್ನಿಕನ್ನು ಉಪಯೋಗಿಸಬೇಕು. ಎರಡನೇದು ಭಾಳ ಪ್ರಾಮುಖ್ಯವಾದ ವಿಷಯ ಬಾಯಿ ಮುಕ್ಕಳಿಸುವಂಥದ್ದು. ನಾವೆಲ್ಲ ಅದರಲ್ಲಿ ಭಾಳ ಉದಾಸೀನ ಮಾಡ್ತೇವೆ. ನಾವು ತುಂಬ ಗಟ್ಟಿ ಇದು ಆಹಾರವನ್ನು ತೆಗೆದುಕೊಂಡಾಗ ಅಥವಾ ಲಿಕ್ವಿಡ್ ದ್ರವ ಆಹಾರ ತೆಗೆದುಕೊಂಡಾಗ ಕೂಡ ನಾವು ಬಾಯಿ ಮುಕ್ಕಳಿಸುವಂಥದ್ದು ಇಂಪಾರ್ಟೆಂಟ್. ಬಾಯಿ ಮುಕ್ಕಳಿಸೋದು ಹೇಗಿರ್ಬೇಕು ಹೇಳಿದರೆ, ಕೆಲವರನ್ನು ನಾವು ನೋಡ್ತೇವೆ 10 ಬಾರಿ ನೀರು ಹಾಕ್ತಾರೆ, ಉಗುಳ್ತಾರೆ. That is, ಅದು ಸರಿಯಾದ ರೀತಿ ಅಲ್ಲ. ನಾವು ಒಮ್ಮೆ ಬಾಯಿಗೆ ನೀರು ಹಾಕಿದರೆ ಕನಿಷ್ಠ 2 ನಿಮಿಷ ಬಾಯಲ್ಲಿ ಆ ನೀರನ್ನು ಇಟ್ಟುಕೊಂಡು ಸರಿಯಾಗಿ ಪವರ್ಫುಲ್ ಸ್ಟ್ರೋಕ್ ಹೀಗೆ ಒತ್ತಡದಿಂದ ನಾವು ಬಾಯಿಯನ್ನು ಮುಕ್ಕಳಿಸ್ಬೇಕು. ಅಂದರೆ ಆ ಶಬ್ದ ನಮಗೆ ಹೊರಗಡೆ ಕೇಳುವಾಗಿರಬೇಕು. ಆಗ ಬಾಯಿಯಲ್ಲಿರುವಂಥ ಎಲ್ಲ ಆಹಾರ ಪದಾರ್ಥಗಳೆಲ್ಲ ಅಲ್ಲಿಂದ ಹೊರಗೆ ಹೋಗ್ತದೆ. ಹಾಗೆ ನಾವು 2 ಸರಿ ಮಾಡಿದರೂ ಸಾಕಾಗ್ತದೆ. ಆದರೆ ಒಮ್ಮೆ ನೀರು ಹಾಕಿದರೆ 2-3 ನಿಮಿಷ ಬಾಯಲ್ಲಿ ಇಟ್ಟುಕೊಂಡು ಬಾಯಿ ಮುಕ್ಕಳಿಸುವಂಥದ್ದನ್ನು ನಾವು ಅಭ್ಯಾಸ ಮಾಡಿಕೊಳ್ಬೇಕು. ಈ 2 ವಿಷಯದಲ್ಲಿ ನಾವು ಜಾಗೃತೆ ವಹಿಸಿದರೆ ಭಾಳಷ್ಟು ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಬೋದು. ಮತ್ತು ವರ್ಷಕ್ಕೊಮ್ಮೆ ಆದರೂ ವೈದ್ಯರನ್ನು ಕನ್ಸಲ್ಟ್ ಮಾಡಿ ಏನಾದರೂ ಸಮಸ್ಯೆ ಉಂಟಾ ಅಂತ ಚೆಕ್ ಮಾಡೋದು ಒಳ್ಳೆಯದು ಅಂತ ಅನ್ನಿಸ್ತದೆ.
ಓಕೆ, ದಂತ ಸಂಬಂಧಿ ಕಾಯಿಲೆಗಳಿಂದ ನಮ್ಮ ದೇಹದ ಯಾವುದಾದ್ರೂ ಅಂಗಾಂಗಗಳಿಗೆ ಸಮಸ್ಯೆಗಳಿದೆಯಾ ಅಥವಾ ಸಂಬಂಧ ಇದೆಯಾ ಅಂತ?
ಹೌದು, ವರ್ಷಗಳು ಕಳೆದ ಹಾಗೆ ಬೇರೆ ಬೇರೆ ರಿಸರ್ಚ್ಗಳಾಗ್ತಾ ಉಂಟು. ರಿಸರ್ಚ್ಗಳಾದ ಹಾಗೆ ನಮ್ಮ ದಂತ ಸಂಬಂಧಿ ಕಾಯಿಲೆಗಳು, ದಂತಕ್ಕೆ ಇರುವಂಥ ಕಾಯಿಲೆಗಳಿಗೂ ದೇಹದ ಇತರ ಅಂಗಾಂಶಗಳಿಗೂ ಬಹಳಷ್ಟು ಒಂದು ಲಿಂಕನ್ನು ಪತ್ತೆ ಹಚ್ಚಿದ್ದಾರೆ ವೈದ್ಯಕೀಯ ಲೋಕದಲ್ಲಿ. ಉದಾಹರಣೆಗೆ ವಸಡಿನ ಕಾಯಿಲೆಗಳು, ವಸಡಿನಲ್ಲಿ ರಕ್ತ ಬರುವಂಥದ್ದು ಅಥವಾ ವಸಡಿನಲ್ಲಿ ಬೇರೆ ಬೇರೆ ರೀತಿಯ ಜಿಂಜವೈಟಿಸ್, ಪೆರಿಡಾಂಟೈಟಿಸ್ ಅಂತ ಬೇರೆ ಬೇರೆ ಶಬ್ದಗಳು ವೈದ್ಯಕೀಯ ಟರ್ಮಿನಾಲಜಿಯಲ್ಲಿ ಬರ್ತದೆ. ಈ ಕಾಯಿಲೆಗಳು ಜಾಸ್ತಿ ಇದ್ದವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ. ಅಂದರೆ ಬಾಯಿಯಿಂದ ರಕ್ತ ಮೂಲಕ ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗುವಂಥದ್ದು, ಹೃದಯದ ಸಮಸ್ಯೆಗಳು ಬರುವಂಥದ್ದು ಜಾಸ್ತಿ. ಹಾಗಾಗಿ ಆ ದಂತ ಸಮಸ್ಯೆ ನಿವಾರಣೆ ಆದಾಗ ನಮ್ಮ ಹೃದಯ ಕೂಡ ಸೇಫ್ ಅನ್ನುವಂತಹ ರಿಸರ್ಚ್ಗಳು, ರಿಪೋರ್ಟ್ಗಳು ಹೇಳ್ತದೆ. ಅದೇ ರೀತಿ ಹೃದಯ ಕಾಯಿಲೆ ಇರುವವರು ಅನ್ನು ನಾವು ಬೇರೆ ರೀತಿಯಲ್ಲಿ ಅದನ್ನು ಅವರನ್ನು ಹ್ಯಾಂಡಲ್ ಮಾಡ್ತೇವೆ ಕ್ಲಿನಿಕ್ಗಳಲ್ಲಿ. ಇದು ಕೂಡ ಪ್ರಾಮುಖ್ಯವಾದ ವಿಚಾರ. ಇದಲ್ಲದೆ ನಮ್ಮ ದೇಹದ ಇತರ ಅಂಗಗಳು, ಕಿಡ್ನಿ ಇರಲಿ ಅಥವಾ ಲಿವರ್ ಇರಲಿ, ಇಲ್ಲಿ ಕೂಡ ಹಲ್ಲಿನ ಸಮಸ್ಯೆಗಳಿಂದ ಅಲ್ಲಿಗೆ ಸಮಸ್ಯೆ ಆಗುವಂತಹ ಸಾಧ್ಯತೆಗಳನ್ನು ವೈದ್ಯಕೀಯ ಲೋಕ ಈಗ ರಿಸರ್ಚ್ಗಳಿಂದ ತಿಳಿಸಿದೆ.
ಓಕೆ, ದಂತ ವೈದ್ಯಕೀಯ ಚಿಕಿತ್ಸೆ ಬಹಳಷ್ಟು ಕಾಸ್ಟ್ಲಿ, ವೆಚ್ಚದಾಯಕ ಅಂತ ಹೇಳ್ತಾರೆ. ಒಂಜಿ ಕೂಲಿ ದೆಪ್ಪುನಲ ಒಂಜಿ, ಒಂಜಿ ಬಂಗಾರ ದೆಪ್ಪುನಲ ಒಂಜಿ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ವಿಶ್ವದಾದ್ಯಂತ ಈ ದಂತ ಚಿಕಿತ್ಸೆಗಳು ತುಂಬ ಎಕ್ಸ್ಪೆನ್ಸಿವ್, ವೆಚ್ಚದಾಯಕವಾಗಿರ್ತದೆ. ಕಾರಣ ಏನು ಅಂತ ಹೇಳಿದರೆ, ಒಂದು ದಂತ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂತಹ ಏನು ಚಿಕಿತ್ಸೆಗೆ ಉಪಯೋಗಿಸುವಂತಹ ಮೆಷಿನರಿಗಳು ಮತ್ತು ಆ ಒಂದು ದಂತ ಚಿಕಿತ್ಸಾಲಯವನ್ನು ಒಂದು ಸ್ಥಾಪಿಸಬೇಕಂತ ಹೇಳಿದರೆ ಭಾಳಷ್ಟು ಖರ್ಚು ವೆಚ್ಚದಾಯಕ ಆಗಿರ್ತದೆ ವೈದ್ಯರಿಗೆ. ಅದರ ನಂತರ ಇನ್ನು ಎರಡನೇ ಕಾರಣ, ಈ ಪ್ರತಿಯೊಂದು ವಸ್ತುಗಳನ್ನು ಏನು ಚಿಕಿತ್ಸೆಗೆ ಉಪಯೋಗಿಸ್ತಾರೆ ಅದೆಲ್ಲ ಡಿಸ್ಪೋಸೆಬಲ್ ಐಟಮ್ಸ್. ಅಂದರೆ ಒಬ್ಬರಿಗೆ ಬಳಸಿದ ಉಪಕರಣವನ್ನು ಇನ್ನೊಬ್ಬರಿಗೆ ಬಳಸಲಿಕ್ಕೆ ಆಗೋದಿಲ್ಲ. ಸೊ ತಪ್ಪು. ಈಗ ಕೊರೋನಾ ಬಂದ ನಂತರ ನಮಗೆ ಅದರ ಪ್ರಾಮುಖ್ಯತೆ ಎಲ್ರಿಗೂ ಅರಿವಾಗಿದೆ, ಬಾಯಿಯಿಂದ ಉಸಿರಿನಿಂದ ಎಷ್ಟು ಸಮಸ್ಯೆಗಳು ಅಂತ. ಹಾಗೆ ಪ್ರತಿಯೊಂದು ವಸ್ತುಗಳನ್ನು ಉಪಯೋಗಿಸೋದು ಡಿಸ್ಪೋಸಬಲ್. ಮತ್ತು ಸ್ಟೆರಿಲೈಸೇಷನ್ ಅಂದರೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗದಂತೆ ಬೇರೆ ಬೇರೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಈ ಎಲ್ಲ ಕಾರಣದಿಂದ ದಂತ ಚಿಕಿತ್ಸೆ ಭಾಳ ವೆಚ್ಚದಾಯಕ ಆಗಿ ಬರ್ತದೆ.
ಓಕೆ, ಕೊನೆಯದಾಗಿ ಸರ್, ಈ ಎಲ್ಲ ಬೆಳವಣಿಗೆಯನ್ನು ನೋಡಿದಾಗ ನಮ್ಮ ಸಮಾಜಕ್ಕೆ ಈ ವಿಚಾರದ ಬಗ್ಗೆ ಯಾವ ಸಂದೇಶವನ್ನು ಕೊಡ್ತೀರಾ?
ದಂತವೈದ್ಯಕೀಯ ಕ್ಷೇತ್ರದಲ್ಲಿ ಸಮಾಜಕ್ಕೆ ಒಂದು ನಾನು ಉಪದೇಶ ಕೊಡುವುದಂತಾದರೆ, ನಾವು ಮೊದಲೇ ಜಾಗೃತರಾಗೋದು ಉತ್ತಮ ಅಂತ ಹೇಳೋದು. ಈ ದಂತವೈದ್ಯಕೀಯ ನೀವು ಈಗಾಗಲೇ ಹೇಳಿದ ಹಾಗೆ ವೆಚ್ಚದಾಯಕ. ಅದರ ನಂತರ ಯಾವಾಗಲೂ ಒಂದು ಸಾಮಾನ್ಯವಾಗಿ ನಾವು ಹೇಳೋದನ್ನು, ಜನರು ಹೇಳೋದನ್ನು ಕೇಳ್ತೇವೆ, ಯಾವ ನೋವಾದರೂ ತಡ್ಕೊಳ್ಬೋದು, ಹಲ್ಲಿನ ನೋವು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಅಂದರೆ ಈ ಕುತ್ತಿಗೆಯ ಮೇಲ್ಭಾಗದಲ್ಲಿ ಬರುವಂಥ ನೋವುಗಳು ಯಾವಾಗಲೂ ಭಾಳ ತೀಕ್ಷ್ಣವಾಗಿರ್ತದೆ. ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೇಕಂತ ಹೇಳಿದರೆ prevention is better than cure ಅಂತ. ಭಾಳಷ್ಟು ಹಣವನ್ನು ಕೂಡ ಉಳಿಸ್ಲಿಕ್ಕಾಗ್ತದೆ. ನಮಗೆ ಸಮಸ್ಯೆ ಇಲ್ಲದಾಗ ಅಥವಾ ಇದ್ದರೂ ವರ್ಷಕ್ಕೆ ಒಂದು ಸಾರಿ ಆದರೂ ಹತ್ತಿರದ ವೈದ್ಯರನ್ನು ಭೇಟಿ ಮಾಡಿ ನಾನು ಏನು ಮಾಡ್ಬೋದು, ಏನು ಮಾಡಬಾರ್ದು ಅನ್ನುವಂಥ ನಮ್ಮನ್ನು ನಾವು ಎಜುಕೇಟ್ ಮಾಡಿಕೊಂಡ್ರೆ ಖಂಡಿತವಾಗಿ ನಾವು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತ.
ಸರ್, ಹಲ್ಲಿಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳನ್ನು ನೀವು ನಮ್ಮ ಜೊತೆ ಹಂಚಿಕೊಂಡ್ರಿ ಸರ್, ಮಾಹಿತಿಗಾಗಿ ಧನ್ಯವಾದಗಳು.